ಬಸವ ಓಂ ನಮಃ ಶಿವಾಯ. ಶರಣು ಶರಣಾರ್ಥಿ, ನಮಸ್ಕಾರ. ಈ ಜಗತ್ತಿನ ಆಧ್ಯಾತ್ಮಿಕ ಇತಿಹಾಸದಲ್ಲಿ ಬಸವಣ್ಣನವರು ಅತೀ ವಿಕಸನಗೊಂಡ, well polished, well formed, well processed Lingayat ಧರ್ಮವನ್ನು ನೀಡ್ತಾರೆ. ಅದರ ಜೊತೆ ಜೊತೆ ಈ ಶರೀರದೊಳಗಿನ ಚೈತನ್ಯವನ್ನು, ಅದಮ್ಯ ಚೈತನ್ಯವನ್ನು, ಈ ಶಕ್ತಿಯನ್ನು ಅರಿತುಕೊಳ್ಳಲಿಕ್ಕೆ ಹಾಗೂ ಈ ಬ್ರಹ್ಮಾಂಡದ ರಹಸ್ಯ ತಿಳ್ಕೊಳ್ಳಿಕ್ಕೆ ಬಸವಣ್ಣನವರು ಈ ತಂತ್ರಜ್ಞಾನವನ್ನು ಕೊಡ್ತಾರೆ, ಇಷ್ಟಲಿಂಗ ಶಿವಯೋಗವನ್ನು. ಇದು ದೃಷ್ಟಿಯೋಗ ಅಂತಾರೆ. ಇದು ಬಸವಣ್ಣನವರು ಚುಕ್ಕದಾಗಿ ಚೊಕ್ಕದಾಗಿ ಹೇಳ್ತಾರೆ. ಇಲ್ಲಿ ನೇತ್ರವೇ ಸೂತ್ರ, ನೋಟವೇ ಕೂಟ, ಕೂಟವೇ ಮಾಟ ಅಂತ ಹೇಳ್ತಾರೆ. ಹೀಗಾಗಿ ಈ ತಂತ್ರಜ್ಞಾನವನ್ನು ನಾವು ನಿರಂತರವಾಗಿ ದೃಷ್ಟಿಯೋಗದೊಳಗೆ ತೊಡಸ್ಕೊಂಡು ಈ ಸಾಧನೆ ಮಾಡಬೇಕು ನಿರಂತರ, ಬೆಳಗ್ಗೆ 3ರಿಂದ 6 ಗಂಟೆ ಒಳಗಡೆ. ಇದು ತಂತ್ರಜ್ಞಾನ. ಇದರಲ್ಲಿ ಕೆಲವು ಮೂಲ ವಸ್ತುಗಳನ್ನು ಹಾಕ್ತಾರೆ, ರಸಾಯನ ವಸ್ತುಗಳನ್ನು, ಹೀಗಾಗಿ ಅಷ್ಟಬಂಧಿಗಳನ್ನು. ಇದರಲ್ಲಿ ಚಂದ್ರಕಾಂತ ಶಿಲೆ ಬಹಳ ಮಹತ್ವ. ಅದರಲ್ಲಿ ಸಿಲಿಕಾ ಇರ್ತದೆ, ಅದು ಅತಿ ಗಟ್ಟಿಯಾದ ಪದಾರ್ಥ, ರಸಾಯನ. ಹಾಗಾಗಿ ಇಂಗಾಲ ಇರ್ತದೆ ಹೊರಗಡೆ ಕಪ್ಪು ಕಂತಿ. ಇದು ನಮ್ಮ ದೃಷ್ಟಿ ಬಿದ್ದ ಮೇಲೆ ಇದರಲ್ಲಿ ರಸಾಯನ ಕ್ರಿಯೆಗೊಂಡು ಅದರೊಳಗಿನ ಶಕ್ತಿ ನಮ್ಮ ಕಣ್ಣಿನ ಮೂಲಕ ಇಡೀ ಮಿದುಳು ಹಾಗೂ ನರವ್ಯೂಹ ಮಂಡಲದೊಳಗೆ ಮೇಲೆ ಪರಿಣಾಮ ಬೀಳ್ತದೆ, ನಿರ್ನಾಳ ಗ್ರಂಥಿಗಳ ಮೇಲೂ ಪರಿಣಾಮ ಬೀಳ್ತದೆ. ಹೀಗಾಗಿ ನರವ್ಯೂಹ ಮಂಡಲ ಗಟ್ಟಿಗೊಳಿಸ್ತದೆ. ಹೀಗಾಗಿ ಇದರಿಂದ ದೃಷ್ಟಿಯೋಗದಿಂದ ಈ ಶರೀರ ಒಳಗಿನ ಈ ಚಕ್ರಗಳು, 6 ಚಕ್ರಗಳು, ಆ್ಯಕ್ಚುಲಿ 9 ಚಕ್ರಗಳು ಅಂತಾರೆ, 6 ಚಕ್ರಗಳನ್ನು ಜಾಗೃತಗೊಳಿಸ್ತದೆ ಇದು. ಹೀಗಾಗಿ ಈ ಜಗತ್ತಿನ ಆಧ್ಯಾತ್ಮಿಕ ಇತಿಹಾಸದಲ್ಲಿ ಅತಿ ಸರಳ ಶಿವಯೋಗ ಅಂತ ಬಸವಣ್ಣನವರು ಸಾಬೀತು ಮಾಡ್ತಾರೆ. ಇದು ಸಾಬೀತು ಮಾಡಲು ಈ ಬಸವಣ್ಣನವರಿಗೆ ಒಲಿದಿದ್ದು ನಮ್ಮ ಬಸವ ಕಲ್ಯಾಣದಲ್ಲಿ, ಅರಿವಿನ ಮನೆಯಲ್ಲಿ ಹಾಗೂ ಬೇಡ ಬಾಲ್ಕುಂದಾದಲ್ಲಿ. ಈ ಪ್ರದೇಶವನ್ನು ಅನ್ವೇಷಣೆ ಮಾಡಲಿಕ್ಕೆ ನಾನು ಈಗ ಬೀದರ್ ಜಿಲ್ಲೆಗೆ ವರ್ಗಾವಣೆಗೊಂಡಿದ್ದು. ಈ ಶಿವಯೋಗವನ್ನು ಪ್ರಚಾರ ಮಾಡಲಿಕ್ಕೆ, ಯುವಕರಲ್ಲಿ ಈ ತಂತ್ರಜ್ಞಾನವನ್ನು ಪ್ರಚಾರ ಮಾಡಲಿಕ್ಕೇ ನಾನು ಬೀದರ್ ಜಿಲ್ಲೆಗೆ ಬಂದಿದ್ದು ಒಂದು 3-4 ವರ್ಷಗಳ ಕಾಲ. ನಂತರ ಅನುಭವ ಮಂಟಪ ಉದ್ಘಾಟನೆಯಾದ ನಂತರ ಮತ್ತೆ ಪಶ್ಚಿಮ ಘಟ್ಟಗಳಿಗೆ ಮರಳಿ ಹೋಗ್ತೇನೆ. ಶರಣು ಶರಣಾರ್ಥಿ, ಶಿವಾಯ ನಮಃ.